ಪ್ರಜೆಗಳಾದ ನಾವು
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ ಅದರ ಎಲ್ಲ ಪ್ರಜೆಗಳಿಗೆ ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು
ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ ಅದರ ಎಲ್ಲ ಪ್ರಜೆಗಳಿಗೆ ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ,
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ
ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯವನ್ನು ಅದನ್ನ ಮಾಡೋದು ಏನು ಬಹಳ ದೊಡ್ಡ ಕೆಲಸ ಅಲ್ಲ.
ಸ್ವಾತಂತ್ರ್ಯವನ್ನು, ಸ್ಥಾನಮಾನ.
ಹೇಗೆ ಮಾಡಬೇಕು ಅನ್ನುವಂಥ ಎಕ್ಸ್ಪರ್ಟ್ಸ್ ಇವತ್ತು ವೇದಿಕೆಯಲ್ಲಿದ್ದಾರೆ. ವೇದಿಕೆಗೆ ಬರದೇ ಇರ್ತಕ್ಕಂಥವ್ರು ಇನ್ನೂ ಇದ್ದಾರೆ. ಅವರೆಲ್ಲರನ್ನೂ ಒಳಗೊಂಡಂಥ ಇದರ ವಿಸ್ತರಣೆ, ಇಂಥ ನಾಗಸೇನಾ ಶಾಲೆಗಳು 10-15 ಆಗ್ಬಿಟ್ರೆ, ಕಾಲೇಜುಗಳಾಗ್ಬಿಟ್ರೆ ಯೂನಿವರ್ಸಿಟಿ ಆಗ್ಬಿಡ್ತದೆ. ಅದನ್ನು ಮಾಡೋದು ಬಹಳ ದೊಡ್ಡದೇನಲ್ಲ. ಕೋಟ್ಯಾಂತರ ರೂಪಾಯಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ಕೊಟ್ಟ ತಗೊಳ್ಳೋಕೆ ಆಗಿಲ್ಲ ನಾವು ಇದುವರೆಗೂ. ಅನುದಾನ ಬರ್ತಾ ಇದ್ರೆ ತಾನಾಗೇ ಇದು ಡೆವಲಪ್ ಆಗುತ್ತೆ. ಆ ಅನುದಾನ ಪಡ್ಕೊಳ್ಳೋಕ್ಕೆ ನಾವು ಏನು ಪ್ರಯತ್ನ ಮಾಡಬೇಕು ಅಂತೇಳಿ ಒಂದನ್ನು ನಾನಿಲ್ಲಿ ಸಾರ್ವಜನಿಕವಾಗಿ ಹೇಳ್ತಾ ಇದ್ದೆ, ಅದನ್ನು ಮಾಡಲೇಬೇಕು. ಒಂದು ಅಡ್ವೈಸರಿ ಕಮಿಟಿಯನ್ನು ಈ ಸಂಸ್ಥೆನ ಅಭಿವೃದ್ಧಿ ಪಡಿಸ್ತಕ್ಕಂಥವ್ರು ಯಾರೇ ಇರಲಿ ಅಂಥವ್ರು ಆ ಅಭಿವೃದ್ಧಿ ಮಂಡಳಿಯಲ್ಲಿ ಸದಸ್ಯರಾಗಿ 3 ತಿಂಗಳಿಗೊಂದ್ಸಲನೋ 4 ತಿಂಗಳಿಗೊಂದ್ಸಲನೋ ಅಡ್ವೈಸ್ ಕೊಡ್ತಾ ಇದ್ರೆ ಸಲಹೆಗಳ ರೂಪದಲ್ಲಿ ಅದನ್ನು ಅನುಷ್ಠಾನ ಮಾಡೋದು ಹೇಗೆ ಅಂತ ಆಡಳಿತ ಮಂಡಳಿಯ ಅಧ್ಯಕ್ಷನಾಗಿ ನಾನು ತೀರ್ಮಾನ ತಗೊಳ್ಳೋದಾಗ್ತದೆ. ಫಾರ್ಚುನೇಟ್ಲಿ ಇವತ್ತಿನ ಇರ್ತಕ್ಕಂಥ ಎಲ್ಲ ಸದಸ್ಯರು, ಆಡಳಿತ ಮಂಡಳಿ ಸದಸ್ಯರು ಬಹಳ ಕೋಆಪರೇಟಿವ್ ಆಗಿದ್ದಾರೆ. ಕೆಲವರು ಆಬ್ಸೆಂಟಿಗಳಾಗಿದ್ದಾರೆ ಪರ್ಮನೆಂಟಾಗಿ, ಅಂಥವ್ರನ್ನೆಲ್ಲ ತೆಗೆದು ಪೊಟೆನ್ಷಿಯಲ್ ಆಗಿರ್ತಕ್ಕಂಥ ಮೆಂಬರ್ಸ್ನು ಕೂಡ ತಗೊಳ್ಳುವಂಥ ಕೆಲಸ ಕೂಡ ಮಾಡ್ತೇವೆ. ಈ ಧಮ್ಮಕ್ಷೇತ್ರ ಅಭಿವೃದ್ಧಿ ಪಡಿಸೋದಕ್ಕೆ ಪ್ರತಿ ಭಕ್ತ ಅಂಬೇಡ್ಕರ್ ಭಕ್ತನಿಂದ, ಬುದ್ಧನ ಭಕ್ತನಿಂದ ಸಾಧ್ಯ ಆಗಬೇಕು. ನಾನು ಬರೋವರು ಇವತ್ತು ಬಹಳ ಬುದ್ಧನ ಸ್ಫೂರ್ತಿಯಲ್ಲಿ ಎಲ್ಲರನ್ನೂ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಇರ್ತಕ್ಕಂಥ ಬಿಕ್ಕುಗಳು, ಧಮ್ಮಾಚಾರ್ಯಗಳು. ನಮ್ಮ ಸುರೇಂದ್ರ ಅವರು ಅಫಿಷಿಯಲ್ ಆಗಿ ನಾನು ಅಧ್ಯಕ್ಷನಾದ ತಕ್ಷಣ ಮೊದಲನೇ ಆರ್ಡರ್ ಕೊಟ್ಟಿದ್ದು ಬುದ್ಧಮ್ಮ ಅವರು ರೆಸಿಡೆನ್ಷಿಯಲ್ ಮಾಡಿ ಮತ್ತು ಸುರೇಂದ್ರ ಅವರು ಧಮ್ಮಾಚಾರಿಯಾಗಿ ಅಂತೇಳಿ. ಅದು ಆಗಿರಲಿಲ್ಲ, ಆಗಬೇಕು, ಆ ಥರ ಇರಬೇಕು ಅಂತ ಹೇಳಿದ್ರು. ಸೊ ಈ ಕೆಲಸ ಹೀಗೇನೆ ಮುಂದುವರೆದು ಯಾವ್ಯಾವುದೋ ಧರ್ಮಕ್ಷೇತ್ರಗಳು ನೋಡಿದೀವಿ. ಈ ಧರ್ಮಕ್ಷೇತ್ರ ಇಂಟರ್ನ್ಯಾಷನಲ್ ಲೆವೆಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿರೀಕ್ಷೆ ಮಾಡಿದ ರೀತಿಯಲ್ಲಿ ನಾವೆಲ್ಲರೂ ತೋರಿಸ್ಕೊಳ್ಳೋದು ಅದೇನು ಬಹಳ ದೊಡ್ಡ ಕೆಲಸ ಅಲ್ಲ. ಏನೇನಕ್ಕೋ ಖರ್ಚು ಮಾಡಿಕೊಂಡು ಎಲ್ಲೆಲ್ಲೋ ಹೋಗ್ತೀವಿ ನಾವು.
ಅದರ ಬದಲಿಗೆ ಇಲ್ಲೇ ಇದೆ ಸದಾಶಿವನಗರ. ಒಂದು ಕಾಲಕ್ಕೆ ಮಹಾರಾಜರು ಇದನ್ನ ಬಡವರ ನಗರ ಅಂತ ಕರೆದಿದ್ರು. ಬಡವರ ಬಡಾವಣೆ, ಬಡವರಿಗಾಗಿ ಗುಡಿಸಲು ಕಟ್ಟಬೇಕು, ಗುಡಿಸಲು ನಿವಾಸಿಗಳು ಕೊಟ್ಟಬೇಕು ಅಂತೇಳಿ ಅಂದುಕೊಂಡಿದ್ರು. ಇವತ್ತು ಬಹಳ ಬಡವರೇ ಇದ್ದಾರೆ ಇಲ್ಲಿ, ಬಹಳ ದೊಡ್ಡ ದೊಡ್ಡ ಬಡವರೇ ಇದ್ದಾರೆ ಇಲ್ಲಿ ಸದಾಶಿವನಗರದಲ್ಲಿ. ನಾವೆಲ್ಲ ಇಲ್ಲಿ ಬರೋದ್ರ ಮೂಲಕ ಸದಾಶಿವನಗರದ ಈ ದಮ್ಮ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಕೆಲಸಗಳನ್ನು, ಬುದ್ಧ ಮತ್ತು ಅಂಬೇಡ್ಕರ್ ಕೆಲಸಗಳನ್ನು ಮಾಡೋದ್ರ ಮೂಲಕ ಸದಾಶಿವನಗರ ಅಂಬೇಡ್ಕರ್ ನಗರವಾಗಿ ಪರಿವರ್ತನೆ ಆಗಬೇಕು, ಬುದ್ಧ ನಗರವಾಗಿ ಪರಿವರ್ತನೆ ಆಗಬೇಕು ಅನ್ನೋ ಆಶಯವನ್ನು ಇಟ್ಕೊಂಡು ನಾವೆಲ್ಲ ಮುಂದೆ ಹೋಗೋಣ, ಮುಂದೆ ಹೋಗೋಣ. ಹೀಗಾಗಿ ಓನ್ ಇದು ಹಿಂಗೆ ಮಾಡೋಣ ಅಂತೇಳಿ ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ತಲೆ ಕೆಡಿಸ್ಕೊಂಡಿದ್ದಾರೆ. ಅಂಥವ್ರಿಗೆ ಇಲ್ಲಿ ಹೇಳಿದೆ ವರ್ಕ್ ಮಾಡ್ಕೊಳ್ಳೋಕ್ಕೆ ನಾವು ಇದನ್ನು ಮಾಡಬೇಕು. ಈ ದಮ್ಮ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂದಿನ ಆ ಆಶಯ ಈಡೇರಿಸೋದಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಿ ಬಹಳ ಚೆನ್ನಾಗಿ ಹೇಳಿದ್ರು ಸುರೇಂದ್ರ ಅವರು. I have got the commitment. ಆ ಕಮಿಟ್ಮೆಂಟ್ಗಾಗಿ ನಾವೆಲ್ಲರೂ ಮುನ್ನಡೆಯೋಣ ಅಂತ ಹೇಳಿ ಅವಕಾಶವನ್ನು ಕಲ್ಪಿಕೊಟ್ಟ ತಮ್ಮೆಲ್ಲರಿಗೂ ಅಭಿನಂದಿಸಿ.
ಮಾಡ್ತೇನೆ.